ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ಸಂಸ್ಕೃತ ಸಂಧಿಯಾದಂತಹ ಶ್ಚುತ್ವ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಶ್ಚುತ್ವ ಸಂಧಿ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಪೂರ್ವ ಪದದ ಕೊನೆಯಲ್ಲಿ ಸಾಕಾರ ಇಲ್ಲವೇ ತಕಾರವಿದ್ದು ಸಕಾರಕ್ಕೆ ಚ ಅಥವಾ ಶಾಕಾರವು ಮತ್ತು ತಕಾರಕ್ಕೆ ಚ ಅಥವಾ ಜಕಾರಗಳು ಪರವಾಗಿ ಬಂದು ಪರವಾಗಿ ಬಂದ ಅಕ್ಷರಗಳೇ ಆದೇಶವಾಗುವುದೇ ಶ್ಚುತ್ವ ಸಂಧಿ. ಉದಾಹರಣೆಗಳು: ಮನಸ್ ಪ್ಲಸ್ ಶಾಂತಿ ಮನಃಶಾಂತಿ. ಇಲ್ಲಿ ನೋಡಿ, ಪೂರ್ವ ಪದದ ಕೊನೆಯಲ್ಲಿ ಸಾಕಾರ ಬಂದಿದೆ. ಸಾಕಾರಕ್ಕೆ ಪರವಾಗಿ ಶಾಕಾರ ಬಂದು ಶಾಕಾರವೇ ಆದೇಶವಾಗಿ ಬಂದಿರೋದ್ರ ಬಂದಿರೋದನ್ನು ಗಮನಿಸಬಹುದು. ಎರಡನೇ ಉದಾಹರಣೆಯಲ್ಲಿ ಸತ್ ಪ್ಲಸ್ ಚಿತ್ರ ಸಚಿತ್ರ. ಇಲ್ಲೂ ಸಹ ತಕಾರ ಪೂರ್ವ ಪದದ ಕೊನೆಯಲ್ಲಿ ಬಂದಿದೆ. ತಕಾರಕ್ಕೆ ಚಕಾರ ಪರವಾಗಿ ಬಂದು ಚಾಕಾರವೇ ಆದೇಶವಾಗಿ ಬಂದಿದೆ. ಸತ್ ಪ್ಲಸ್ ಜನ ಸಜ್ಜನ. ತಕಾರಕ್ಕೆ ಜಕಾರ ಪರವಾಗಿದೆ, ಪರವಾಗಿ ಬಂದ ಅಕ್ಷರವೇ ಆದೇಶವಾಗಿ ಬಂದಿದೆ. ಸಜ್ಜನ ಅನ್ನುವಲ್ಲಿ ಜಾಕಾರವೇ ಆದೇಶವಾಗಿ ಬಂದಿದೆ. ಶರತ್ ಪ್ಲಸ್ ಚಂದ್ರ ಶರಶ್ಚಂದ್ರ. ಜಗತ್ ಪ್ಲಸ್ ಜೀವನ ಜಗಜ್ಜೀವನ. ಸುಭಾಸ್ ಪ್ಲಸ್ ಚಂದ್ರ ಸುಭಾಷ್ ಚಂದ್ರ. ಪಯಸ್ ಪ್ಲಸ್ ಶಯನ ಪಯಶಯನ. ಶರತ್ ಪ್ಲಸ್ ಚಂದ್ರ ಶರಶ್ಚಂದ್ರ. ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ. ಇಲ್ಲಿ ಗಮನಿಸಿ, ಪೂರ್ವ ಪದದಲ್ಲಿ ಸಾಕಾರವಿದೆ, ಅದಕ್ಕೆ ಪರವಾಗಿ ಶ ಬಂದಾಗ ಶಾನೆ ಆದೇಶವಾಗಿ ಬಂದಿದೆ. ಪೂರ್ವ ಪದದ ಸಕಾರಕ್ಕೆ ಚ ಪರವಾಗಿ ಬಂದು ಶಾನೆ ಆದೇಶವಾಗಿ ಬಂದಿದೆ. ಇಲ್ಲೂ ಸಹ ಪೂರ್ವ ಪದದಲ್ಲಿ ತಕಾರವಿದ್ದು ಅದಕ್ಕೆ ಪರವಾಗಿ ಚ ಬಂದಾಗ ಚಾಕಾರವೇ ಆದೇಶವಾಗಿ ಬರುತ್ತೆ. ತ ಕಾರ ಪೂರ್ವ ಪದದಲ್ಲಿ ಬಂದು ಅದಕ್ಕೆ ಪರವಾಗಿ ಜಕಾರ ಬಂದಾಗ ಜಕಾರವೇ ಆದೇಶವಾಗಿ ಬರುವುದೇ ಶ್ಚುತ್ವ ಸಂಧಿಯ ವಿಶೇಷವಾಗಿದೆ. ಹೀಗೆ ಶ್ಚುತ್ವ ಸಂಧಿಯನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೇಕು ಮಾಡ್ಕೊಳ್ಬಹುದಾಗಿದೆ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.